ಜ್ಯೋತಿಷ್ಯಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ pandit dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ವೀಕ್ಷಕರೇ, ನಿಮಗೆ ಪ್ರತಿನಿತ್ಯದ ನಮ್ಮ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೀವಿ ಜ್ಯೋತಿಷ್ಯಶಾಸ್ತ್ರ ಯಾಕೆ ಕಲಿಬೇಕು, ಎಷ್ಟು ಉಪಯೋಗ ಆಗುತ್ತೆ ಅಂತ. ಅದಕ್ಕೆ ಉತ್ತಮ ಉದಾಹರಣೆ ಅಂದರೆ ಏನು, ನಮ್ಮ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾರೆ, ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಗುರೂಜಿಯವರು ಎಷ್ಟು ನಿಖರವಾಗಿ ಉತ್ತರ ಕೊಡ್ತಾರೆ. ಸೊ ಇದೆಲ್ಲದು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಜ್ಯೋತಿಷ್ಯವನ್ನ ಕಲಿತ್ರೆ ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ. ಸೊ ನೀವು ಕರೆ ಮಾಡಿ ಗುರೂಜಿಯವ್ರ ಹತ್ರ ಪ್ರಶ್ನೆಗೆ ಉತ್ತರ ಕೇಳೋದ್ ಬದಲು ನೀವೇ ನಿಮ್ಮ ಪ್ರತಿ ಸ್ಟೇಜಲ್ಲೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಕಂಡುಕೊಳ್ಬೋದು. ಹಾಗಾಗಿ ಅಕ್ಟೋಬರ್ 26ನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ಗುರೂಜಿ ಅವರೇ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಕ್ಲಾಸಸ್ಗೆ ಅಟೆಂಡ್ ಆಗಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಪಡ್ಕೊಂಡು ಡಿಸೆಂಬರ್ 1ನೇ ತಾರೀಕಿಂದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. 15 ದಿನದ ಕ್ಲಾಸಸ್ ಕೇವಲ 6,999 ರೂಪಾಯಿಗೆ. ಆ್ಯಂಡ್ ನೀವು ಮನೆಯಲ್ಲೇ ಕೂತು ಕಲಿಬೋದು, ಎಲ್ಲೂ ಬರೋ ಅವಶ್ಯಕತೆ ಇರಲ್ಲ. ನೀವೊಬ್ಬರೇ ಅಲ್ಲ, ನಿಮ್ಮ ಕುಟುಂಬ ಸಮೇತದಲ್ಲಿ ಕೇವಲ 6,999ರಲ್ಲಿ ಕಲಿಬೋದು. ಸೊ ಗುರುಜಿ, ಇನ್ನು ಇವತ್ತು ಒಂದು ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಸಾಕಷ್ಟು ವಿಚಾರದಲ್ಲಿ ಜ್ಯೋತಿಷ್ಯದಲ್ಲಿ ಏನೆಲ್ಲ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ರಿ. ಇವತ್ತು ಒಂದು ವಿಚಾರ ಅಂದ್ರೆ ಬಿಸ್ನೆಸ್ ಮಾಡೋ ಯೋಗ ಇರುತ್ತಾ? ಸೊ ಅದು ಗೊತ್ತಾಗುತ್ತಾ ಜ್ಯೋತಿಷ್ಯದಲ್ಲಿ, ಬಿಸ್ನೆಸ್ ಮಾಡ್ಬೇಕಾ ಅಥವಾ ಜಾಬ್ ಹೋಗ್ಬೇಕಾ ಈ ರೀತಿಯಲ್ಲಿ?
ಜ್ಯೋತಿಷ್ಯದಲ್ಲಿ ಭಾಳ ಹಿಂದೆ ಋಷಿಮುನಿಗಳು ಹೇಗೆ ಕಂಡುಹಿಡಿದಾರೆ ಅಂದರೆ, 12 ಮನೆಗಳ ಭಾಗ ಮಾಡಿ ಕೆಲವು ಮನೆಗಳು ಕೆಲವು ವೃತ್ತಿಗೆ ಅನ್ವಯಿಸಿದ್ದಾರೆ. ಈಗ ಒಂದು ಅಂತ ಬಂದಾಗ, ಒಂದನೇ ಮನೆ ಅಂತ ಬಂದಾಗ, ದಶಾದಲ್ಲಿ ಒಂದು ಅಂತ ಬಂದಾಗ ಸ್ವಯಂ ಪ್ರೇರಿತ ಉದ್ಯೋಗ ಅಥವಾ ಸ್ವಯಂವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಸೆಲ್ಫ್ ಹೆಲ್ಪ್ ಅಂತ ಕರಿತೀವಿ. ಎರಡನೇ ಮನೆ ಬಂದಾಗ ಕುಟುಂಬದಿಂದ ಆಧಾರ ಅಥವಾ ಹಣ ಸಂಚಯ ಮಾಡ್ತಕ್ಕಂಥದ್ದು, ಅಂದರೆ ಕೂಡಿಡ್ತಕ್ಕಂಥದ್ದು ಅಥವಾ ಬ್ಯಾಂಕ್ ಇಂಟ್ರೆಸ್ಟಿಂದ ಬ್ಯಾಂಕಿಂದ ಬರ್ತಕ್ಕಂಥದ್ದು ಅಂತ ತೋರಿಸುತ್ತೆ. ಹಾಗೆ ಮೂರನೇ ಮನೆ ಈ ಸಂವಾದದಿಂದ, ಕಮ್ಯುನಿಕೇಷನಿಂದ, ಸಂಪರ್ಕದಿಂದ, ಹಾಗೆ ಕಮಿಷನ್ ಅಂತ ಹೇಳ್ತೀವಿ ನಾವು. ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಬಟ್ ಆದರೆ ಕಮಿಷನ್, ಈ ಥರ ಒಂದು ಸೈಟ್ ತೋರಿಸಿದ್ವಿ, ಅದೊಂದು ತೋರಿಸಿದ್ವಿ, ಇದು ಬಂತು. ಅಥವಾ ನಿಮ್ಮ ಒಂದು ಸಣ್ಣ ತೆರೆ ಅಂತ ಕರಿತೀವಿ, ಮೂರನೇ ಮನೆ ಸಣ್ಣ ತೆರೆ, ದೊಡ್ಡ ತೆರೆ ಐದನೇ ಮನೆ, ಸಣ್ಣ ತೆರೆ ಮೂರನೇ ಮನೆ. ಯೂಟ್ಯೂಬ್ ಎಲ್ಲ ಮಾಡ್ತಾರಲ್ಲ ಅದು, ಮತ್ತು ಪ್ರೆಸೆಂಟೇಷನ್ನು, ಮತ್ತು ಸೇಲ್ಸು, ಮಾರ್ಕೆಟಿಂಗು, ಇವೆಲ್ಲ ಮೂರನೇ ಮನೆ ಬರುತ್ತೆ.
ಹಾಗೆ ನಾಲ್ಕನೇ ಮನೆ ಬಂದ್ಬಿಟ್ಟು ಮನೆಯಿಂದ ವ್ಯಾಪಾರ ಮಾಡ್ತಕ್ಕಂಥದ್ದು ಅಥವಾ ಮನೆಯಿಂದ ಏನಾದರೂ ಗಳಿಸ್ತಕ್ಕಂಥದ್ದು, ವರ್ಕ್ ಫ್ರಮ್ ಹೋಮ್ ಬರ್ಬೋದು, ಅಥವಾ ಬಿಲ್ಡಿಂಗಿಂದ ನಮಗೆ ಬಾಡಿಗೆ ಬರ್ತಕ್ಕಂಥದ್ದು ಇರ್ಬೋದು, ಅಗ್ರಿಕಲ್ಚರ್ ವ್ಯವಸಾಯದಿಂದ ಇರ್ಬೋದು. ಈ ರೀತಿ ನಮ್ಮ ಋಷಿಮುನಿಗಳು ಒಂದೊಂದು ಮನೆಗೂ ಒಂದೊಂದು ಮೂಲ ಕೊಟ್ಟಿದ್ದಾರೆ, ಯಾವ್ಯಾವ ಮೂಲದಿಂದ ಬರುತ್ತೆ ಅಂತ. ಐದನೇ ಮನೆ ಕ್ರಿಯಾಶೀಲತೆ. ಸಾಕಷ್ಟು ಜನ ಈ ಕೆಲವು ಬೊಂಬೆಗಳನ್ನ ಮಾಡಿ ಡಿಸೈನ್ ಡಿಸೈನ್ ಆಕೃತಿಯಾಗಿರ್ತಕ್ಕಂಥದ್ದು ಮಾಡಿ ಮಾರ್ತಾರೆ. ಹಾಗೆ ಕೆಲವರು ನಾಟಕ ಮಾಡ್ತಾರೆ, ಕೆಲವರು ಹೀರೋ ಹೀರೋಯಿನ್ ಆಗಬೇಕು ಅಂತ ಬಯಸ್ತಾರೆ, ಕೆಲವರು ಸೀರಿಯಲ್ಸಲ್ಲಿ ನಟನೆ ಮಾಡಬೇಕು ಅಂತಿರ್ತಾರೆ, ಕೆಲವರು ಕಲಾರಂಗ ಅಂತ ಹೇಳ್ತಾರೆ, ಕಲಾಭೂಮಿ ಅಂತ ಹೇಳ್ತಾರೆ. ಇದೆಲ್ಲ ಐದನೇ ಮನೆ. ಆರನೇ ಮನೆ ಸರ್ವಿಸ್ಸು. ನಮಗೇನಾದ್ರು ಬೇಕು ಅಂತಂದರೆ ಟಕ್ ಅಂತ ಬಂದು ಕೊಟ್ಟೋಗ್ತಾರಲ್ಲ, ಈ ಯಾವುದೋ ಬರ್ತಾವೆ ಈಗ ಬಿಗ್ ಬ್ಯಾಸ್ಕೆಟು, ಝೊಮ್ಯಾಟೊ, ಟೊಮ್ಯಾಟೊ, ಇನ್ಯಾವುದೋ ಇದೆ ಅಲ್ಲ.
ಹ್ಮ್ ಹ್ಮ್
ಸೊ ಆ ರೀತಿಯಾಗಿರ್ತಕ್ಕಂಥ ಸರ್ವಿಸ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಏಳನೇ ಮನೆ ಬಂದಾಗ ಹೆಚ್ಚು ಜನರ ಸಂಪರ್ಕ, ಜನ ಸಂದಣಿ, market, mall, meeting more people, ಏಳನೇ ಮನೆ. ಇಲ್ಲಿ ವ್ಯಾಪಾರ ಬರುತ್ತೆ. ಇಲ್ಲಿ ವ್ಯಾಪಾರ ಅನ್ನೋದು ವಿಶೇಷವಾಗಿ ಬರುತ್ತೆ. ಇಲ್ಲಿ ದಶಾದಲ್ಲಿ ನಮಗೆ ಈ ಏಳನೇ ಮನೆ ಬಂದಾಗಲೇ ನಾವು ವ್ಯಾಪಾರ ಮಾಡೋದು. ಬೇರೆ ಬೇರೆ ಮನೆ ಬಂದಾಗ, ಬೇರೆ ಬೇರೆ ವಿಚಾರ ಬಂದಾಗ ನಾವು ವ್ಯಾಪಾರ ಮಾಡೋದು ಕಮ್ಮಿ. ಅರ್ಥ ಆಯ್ತಲ್ಲ?
ಹ್ಮ್
ಭಾಳ ಕಮ್ಮಿ. ಸೊ ಜಾತಕದಲ್ಲಿ ಬಿಸ್ನೆಸ್ ಯೋಗ ಇದೆಯಾ ಅಂತಂದಾಗ ದಶಾದಲ್ಲಿ ಮಾತ್ರ ನೋಡಬೇಕು. ಆ ದಶಾ ಮುಗಿದು ಬೇರೆ ಕಾಂಬಿನೇಷನ್ ಬಂತು ಅಂದರೆ ಬಿಸ್ನೆಸ್ ಲಾಸ್ ಆಯ್ತು, ಮಾಡಿದ್ದೆ ಚೆನ್ನಾಗಿ ಓಡ್ತಾ ಇತ್ತು, ಲಾಸ್ ಆಯಿತು, ಹೋಯ್ತು, ಅಷ್ಟೇ, ಮುಗೀತು.
ಓಕೆ.
ದಶಾಯಿಂದ ದಶ ಮಾತ್ರ ಉಳಿಯುತ್ತೆ. ಕಾಲ ನಿರ್ಣಯದಲ್ಲಿ ಎಲ್ಲನೂ ಒಂದು ಕಾಲ, ಪರ್ಮನೆಂಟಾಗಿ ಯಾವುದೂ ನಡೆಯಲ್ಲ. ಪರ್ಮನೆಂಟಾಗಿ ಯಾರ ಜೀವನದಲ್ಲೂ ನಡೆಯಲ್ಲ. ಕೋಟಿಗೆ ಒಂದು 10 ಜನ ಇರ್ಬೋದು ಕಂಟಿನ್ಯೂಸ್ ಆಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಕೋಟಿಗೆ ಒಂದು 10% ಅಂತ ತಗೊಳ್ಳಿ, 10% ಕೋಟಿಗೆ, ಅದ್ರ ಮೇಲಿಲ್ಲ. ಲಕ್ಷಕ್ಕೆ 10%, ಸಾವಿರಕ್ಕೆ 10%, 100ಕ್ಕೆ 10% ಅಂದರೆ 10 ಜನ. 100 ಜನ ತಗೊಂಡ್ರೆ 10 ಜನಕ್ಕೆ ಮಾತ್ರ ದಿನೇ ದಿನೇ ಅಭಿವೃದ್ಧಿ, ದಿನೇ ದಿನೇ ಸಂತೋಷ.